ಬುದ್ಧಿವಂತಿಕೆ, ವಿಶ್ಲೇಷಣೆ ಮತ್ತು ಪರಿಪೂರ್ಣತೆಯೇ ನಿಮ್ಮ ನಿಜವಾದ ಆಸ್ತಿಯಾಗಿರುವ ಕನ್ಯಾ ರಾಶಿಯವರೇ ನಮಸ್ಕಾರ. ಸೆಪ್ಟೆಂಬರ್ ತಿಂಗಳು ನಿಮ್ಮ ಜ್ಞಾನ ಮತ್ತು ತಾಳ್ಮೆ ಎರಡನ್ನೂ ಪರೀಕ್ಷಿಸುವ ಒಂದು ಮಹತ್ವದ ಕಾಲಘಟ್ಟವಾಗಿರಲಿದೆ. ಗ್ರಹಗಳ ರಾಜಕುಮಾರನಾದ ಬುಧನು ನಿಮ್ಮ ಅಧಿಪತಿಯಾಗಿದ್ದು, ಈ ತಿಂಗಳು ನಿಮ್ಮ ಬುದ್ಧಿಶಕ್ತಿಯು ಉತ್ತುಂಗದಲ್ಲಿರುತ್ತದೆ. ಒಂದು ಕಡೆ ನಿಮ್ಮ ವೃತ್ತಿ ಮತ್ತು ಜ್ಞಾನದ ಹಾದಿಯಲ್ಲಿ ಯಶಸ್ಸಿನ ಹೊನಲು ಹರಿಯಲಿದ್ದರೆ, ಇನ್ನೊಂದು ಕಡೆ ನಿಮ್ಮ ದಾರಿ ತಪ್ಪಿಸಲು ಒಂದು ಮಾಯೆಯ ಬಲೆ ಕಾದಿದೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಜಾಗರೂಕತೆಯಿಂದ ಇಡಬೇಕಾದ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲು ಜೈ ಗಣೇಶ ಎಂದು ಕಾಮೆಂಟ್ ಮಾಡಿ ವಿಘ್ನ ನಿವಾರಕನ ಕೃಪೆಗೆ ಪಾತ್ರರಾಗಿ. ಕನ್ಯಾ ರಾಶಿಯ ಅಧಿಪತಿ ಬುಧ. ಬುಧನೆಂದರೆ ಜ್ಞಾನ, ಸಂವಹನ, ವಿಶ್ಲೇಷಣೆ ಮತ್ತು ವ್ಯವಹಾರ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಬುಧನು ಅತ್ಯಂತ ಬಲಿಷ್ಠನಾಗಿ ಸಂಚರಿಸಲಿದ್ದಾನೆ. ಜೊತೆಗೆ ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ರಾಶಿಯಲ್ಲಿಯೇ ಸಂಚರಿಸುವುದರಿಂದ ನಿಮ್ಮ ಆತ್ಮವಿಶ್ವಾಸ, ಕೀರ್ತಿ ಮತ್ತು ಗೌರವಗಳು ಹೆಚ್ಚಾಗಲಿವೆ. ಜ್ಞಾನಕಾರಕನಾದ ಗುರುವಿನ ಶುಭ ದೃಷ್ಟಿಯು ನಿಮ್ಮ ಮೇಲಿರುವುದರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ಈ ಅದ್ಭುತ ಗ್ರಹ ಸಂಯೋಗದಿಂದ ಸೆಪ್ಟೆಂಬರ್ ತಿಂಗಳು ನಿಮಗೆ ಅನೇಕ ಸುವರ್ಣಾವಕಾಶಗಳನ್ನು ತಂದುಕೊಡಲಿದೆ. ಆದರೆ ನಾನು ಮೊದಲೇ ಹೇಳಿದಂತೆ ಈ ಯಶಸ್ಸಿನ ಪಯಣದಲ್ಲಿ ಒಂದು ಅಜ್ಞಾತ ಶತ್ರುವಿನ ಪ್ರವೇಶವಾಗಲಿದೆ. ಅದರ ಬಗ್ಗೆ ಮುಂದೆ ವಿವರವಾಗಿ ತಿಳಿಯೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳನ್ನು ನೋಡೋಣ. ಕನ್ಯಾ ರಾಶಿಯವರು ತಮ್ಮ ಕೆಲಸದಲ್ಲಿನ ನಿಖರತೆ, ಪರಿಶ್ರಮ ಮತ್ತು ಪರಿಪೂರ್ಣತೆಗೆ ಹೆಸರುವಾಸಿ. ಈ ತಿಂಗಳು ನಿಮ್ಮ ಈ ಗುಣಗಳು ನಿಮಗೆ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡಲಿವೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ವಿಶ್ಲೇಷಣಾತ್ಮಕ ಕೌಶಲ್ಯದಿಂದ ಅತ್ಯಂತ ಕಠಿಣವಾದ ಸಮಸ್ಯೆಯನ್ನು ಸುಲಭವಾಗಿ ಬಗೆಹರಿಸುತ್ತೀರಿ. ಬಹುದಿನಗಳಿಂದ ಎಲ್ಲರೂ ತಲೆಕೆಡಿಸಿಕೊಂಡಿದ್ದ ಒಂದು ಪ್ರಾಜೆಕ್ಟ್ಗೆ ನೀವು ಸರಳವಾದ ಪರಿಹಾರವನ್ನು ಕಂಡುಹಿಡಿದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗುತ್ತೀರಿ. ನಿಮ್ಮ ಕೆಲಸದ ವೇಗ ಮತ್ತು ದಕ್ಷತೆಯನ್ನು ಕಂಡ ನಿಮ್ಮ ಮೇಲಧಿಕಾರಿಗಳು ನಿಮಗೆ ಹೊಸ ಜವಾಬ್ದಾರಿ ಅಥವಾ ಬಡ್ತಿಯನ್ನು ನೀಡುವ ಸಾಧ್ಯತೆಗಳು ದಟ್ಟವಾಗಿವೆ. ಮೀಟಿಂಗ್ಗಳಲ್ಲಿ ನಿಮ್ಮ ಸಲಹೆಗಳಿಗೆ, ನಿಮ್ಮ ಮಾತುಗಳಿಗೆ ವಿಶೇಷವಾದ ಮನ್ನಣೆ ಸಿಗಲಿದೆ. ನಿಮ್ಮನ್ನು ಸಂಸ್ಥೆಯ ಆಸ್ತಿ ಎಂದು ಪರಿಗಣಿಸುವ ಸಮಯವಿದು. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಕನ್ಯಾ ರಾಶಿಯವರಿಗೆ ಇದು ಅತ್ಯಂತ ಶುಭ ಸಮಯ. ನಿಮ್ಮ ವ್ಯಾಪಾರವು ಜ್ಞಾನ ಮತ್ತು ಸಂವಹನಕ್ಕೆ ಸಂಬಂಧಪಟ್ಟಿದ್ದರೆ, ಉದಾಹರಣೆಗೆ ಶಿಕ್ಷಣ ಸಂಸ್ಥೆಗಳು, ಬರವಣಿಗೆ, accounting, chartered accountancy, software development ಅಥವಾ ಯಾವುದೇ ರೀತಿಯ ಕನ್ಸಲ್ಟೆನ್ಸಿ ವ್ಯವಹಾರಗಳಲ್ಲಿ ತೊಡಗಿರುವವರಿಗೆ ಲಾಭದ ಹೊಳೆಯೇ ಹರಿಯಲಿದೆ. ಹೊಸ ತಂತ್ರಗಾರಿಕೆ, ಹೊಸ ಐಡಿಯಾಗಳಿಂದ ನಿಮ್ಮ ವ್ಯಾಪಾರವನ್ನು ವಿಸ್ತರಿಸುವಿರಿ. ಇದು ನಿಮ್ಮ ವ್ಯಾಪಾರವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಸರಿಯಾದ ಸಮಯ. ವ್ಯಾಪಾರದಲ್ಲಿರುವವರು, ವಿಶೇಷವಾಗಿ ಪಾಲುದಾರಿಕೆ ಇಲ್ಲದೆ ಸ್ವಂತವಾಗಿ ವ್ಯಾಪಾರ ಮಾಡುವವರಿಗೆ ಇದು ಅತ್ಯುತ್ತಮ ಸಮಯ. ನಿಮ್ಮ ಧೈರ್ಯ ಮತ್ತು ನಿರ್ಧಾರಗಳಿಂದ ವ್ಯವಹಾರದಲ್ಲಿ ಹೊಸ ಎತ್ತರಕ್ಕೆ ಹೋಗುತ್ತೀರಾ. ನೀವು ತೆಗೆದುಕೊಳ್ಳುವಂತಹ ಸಣ್ಣ ಸಣ್ಣ ರಿಸ್ಕುಗಳು ನಿಮ್ಮ ದೊಡ್ಡ ಗುರಿಯ ಮೆಟ್ಟಿಲಾಗಿರುತ್ತದೆ. ವಿಶೇಷವಾಗಿ ನೀವು ನಿಮ್ಮ ಯೋಜನೆಯನ್ನು ಯಾರ ಬಳಿಯೂ ಹೇಳಿಕೊಳ್ಳಬೇಡಿ. ನೀವು ಮಾಡುವಂತಹ ವ್ಯಾಪಾರದ ನಿರ್ಧಾರಗಳಲ್ಲಿ ಮುನ್ನೆಚ್ಚರಿಕೆ ವಹಿಸಿ, ಸಲಹೆ ಪಡೆಯಿರಿ. ಆದರೆ ನಿಮ್ಮ ಯೋಜನೆ ಹೀಗೆ ಇದೆ ಎಂದು ಯಾರ ಬಳಿಯೂ ಹಂಚಿಕೊಳ್ಳಬೇಡಿ. ಇದು ನಿಮ್ಮ ಮೇಲೆ ಅತಿಯಾದ ಕೆಟ್ಟ ದೃಷ್ಟಿ ಬೀಳಬಹುದು. ಎಚ್ಚರಿಕೆಯಿಂದ ಇರಿ. ಈ ತಿಂಗಳು ಹಣಕಾಸಿನ ಸ್ಥಿತಿ ಅತ್ಯುತ್ತಮವಾಗಿರುತ್ತದೆ. ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿ ಬುಧ ಮತ್ತು ಜ್ಞಾನಕಾರಕ ಗುರು ಇಬ್ಬರೂ ಬಲಿಷ್ಠರಾಗಿದ್ದಾರೆ. ಇದರರ್ಥ ನೀವು ಕೇವಲ ಶ್ರಮದಿಂದಲ್ಲ, ಬದಲಿಗೆ ನಿಮ್ಮ ಬುದ್ಧಿವಂತಿಕೆಯಿಂದಲೇ ಹಣ ಸಂಪಾದಿಸುವ ಹೊಸ ಮಾರ್ಗಗಳನ್ನು ಕಂಡುಕೊಳ್ಳುವಿರಿ.
ನಿಮ್ಮ ಜ್ಞಾನವನ್ನು ಬಳಸಿ ಆನ್ಲೈನ್ ಕೋರ್ಸ್ ಮಾಡಬಹುದು. ಷೇರು ಮಾರುಕಟ್ಟೆ ಅಥವಾ ಇತರೆ ಅಲ್ಪಾವಧಿಯ ಹೂಡಿಕೆಗಳಿಂದ ಉತ್ತಮ ಲಾಭವನ್ನು ನಿರೀಕ್ಷಿಸಬಹುದು. ಆದರೆ ನೆನಪಿಡಿ, ನಿಮ್ಮ ವಿಶ್ಲೇಷಣಾತ್ಮಕ ಬುದ್ಧಿಯನ್ನು ಬಳಸಿ ಸಂಶೋಧನೆ ಮಾಡಿ ಹೂಡಿಕೆ ಮಾಡಬೇಕು. ಹಳೆಯ ಸಾಲಗಳಿಂದ ಮುಕ್ತಿ ಹೊಂದುವಿರಿ. ಇದು ನಿಮಗೆ ದೊಡ್ಡ ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. ಭೂಮಿ ಅಥವಾ ಮನೆ ಖರೀದಿಯಂತಹ ದೊಡ್ಡ ಹೂಡಿಕೆಗೆ ಇದು ಸಕಾಲ. ನಿಮ್ಮ ಸಂವಹನ ಕೌಶಲ್ಯದಿಂದ ಹಣಕಾಸಿನ ವ್ಯವಹಾರಗಳನ್ನು, ಮಾತುಕತೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವಿರಿ. ಆದರೆ ಇಲ್ಲೊಂದು ಎಚ್ಚರಿಕೆ ಇದೆ. ನಿಮ್ಮ ರಾಶಿಯಲ್ಲಿ ಸೂರ್ಯನ ಸಂಚಾರವಿರುವುದರಿಂದ ಕೆಲವೊಮ್ಮೆ ನಿಮ್ಮಲ್ಲಿ ಅಹಂಕಾರ ಹೆಚ್ಚಾಗಬಹುದು. ನಾನು ಯಾರಿಗಿಂತ ಕಮ್ಮಿ ಇಲ್ಲ ಎಂಬ ಭಾವನೆಯಿಂದ ಅನಾವಶ್ಯಕ ವಸ್ತುಗಳನ್ನು ಖರೀದಿಸಿ ದುಂದುವೆಚ್ಚ ಮಾಡುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಖರ್ಚು ಮಾಡುವಾಗ ಎಚ್ಚರಿಕೆ ವಹಿಸಿ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಮಿಶ್ರಫಲವನ್ನು ನೀಡಲಿದೆ. ಒಂದೆಡೆ ನಿಮ್ಮ ರಾಶಿಯಲ್ಲಿ ಸೂರ್ಯನ ಸಂಚಾರವಿರುವುದರಿಂದ ನಿಮ್ಮಲ್ಲಿ ಹೊಸ ಚೈತನ್ಯ, ಶಕ್ತಿ ಮತ್ತು ಹುರುಪು ತುಂಬಿರುತ್ತದೆ. ದೈಹಿಕವಾಗಿ ನೀವು ಸದೃಢರಾಗಿರುತ್ತೀರಿ. ಆದರೆ ಇನ್ನೊಂದೆಡೆ ಬುಧನ ಪ್ರಭಾವ ಮತ್ತು ಅತಿಯಾದ ಕೆಲಸದ ಒತ್ತಡದಿಂದಾಗಿ ಮಾನಸಿಕ ಬಳಲಿಕೆ ಉಂಟಾಗಬಹುದು. ಇದರಿಂದಾಗಿ ನರಗಳಿಗೆ ಸಂಬಂಧಿಸಿದ ಸಮಸ್ಯೆ, ಅಂದರೆ ಒತ್ತಡದಿಂದ ಬರುವ ತಲೆನೋವು, ಹೊಟ್ಟೆನೋವು ಅಥವಾ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಕಾಣಿಸಿಕೊಳ್ಳಬಹುದು. ಕನ್ಯಾ ರಾಶಿಯವರೇ, ನಿಮ್ಮ ದೊಡ್ಡ ಶಕ್ತಿಯೇ ನಿಮ್ಮ ವಿಶ್ಲೇಷಣೆ. ಆದರೆ ಅದೇ ನಿಮ್ಮ ದೌರ್ಬಲ್ಯವೂ ಆಗಬಹುದು. ನಿಮ್ಮ ಪರಿಪೂರ್ಣತೆಯ ಸ್ವಭಾವದಿಂದಾಗಿ ಸಣ್ಣ ಸಣ್ಣ ವಿಷಯಕ್ಕೂ ಹೆಚ್ಚು ಚಿಂತೆ ಮಾಡುವುದನ್ನು ದಯವಿಟ್ಟು ಬಿಡಿ. ಎಲ್ಲವೂ ಒಂದು ನೂರು ಪರ್ಸೆಂಟ್ ಪರ್ಫೆಕ್ಟ್ ಆಗಿರಬೇಕು ಎಂದು ಭಾವಿಸಬೇಡಿ. ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನವನ್ನು ನಿಮ್ಮ ದಿನಚರಿಯಲ್ಲಿ ಕಡ್ಡಾಯವಾಗಿ ಅಳವಡಿಸಿಕೊಳ್ಳಿ. ಇದು ನಿಮ್ಮ ಚಂಚಲ ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಬುಧನ ಕೃಪೆಯಿಂದ ನಿಮ್ಮ ಮಾತು ಮತ್ತು ಸಂವಹನವು ಈ ತಿಂಗಳು ಅತ್ಯಂತ ಆಕರ್ಷಕವಾಗಿರುತ್ತದೆ. ಪ್ರೀತಿಯಲ್ಲಿರುವ ಜೋಡಿಗಳು ತಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಬಗ್ಗೆ ಯೋಚಿಸಬಹುದು. ನಿಮ್ಮಿಬ್ಬರ ನಡುವೆ ಕೇವಲ ಭಾವನಾತ್ಮಕ ಅಷ್ಟೇ ಅಲ್ಲ, ಬೌದ್ಧಿಕ ಹೊಂದಾಣಿಕೆಯೂ ಹೆಚ್ಚಾಗುತ್ತದೆ. ಆಳವಾದ, ಅರ್ಥಪೂರ್ಣ ಸಂಭಾಷಣೆಗಳು ನಿಮ್ಮ ಪ್ರೀತಿಯನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತವೆ. ಇನ್ನೂ ಒಂಟಿಯಾಗಿರುವ ಕನ್ಯಾ ರಾಶಿಯವರ ಜೀವನದಲ್ಲಿ ಹೊಸ ವ್ಯಕ್ತಿಯ ಪ್ರವೇಶವಾಗಬಹುದು. ನಿಮ್ಮ ಜ್ಞಾನ, ನಿಮ್ಮ ವಿನಯಶೀಲ ಸ್ವಭಾವ ಮತ್ತು ನಿಮ್ಮ ಮಾತಿನ ಶೈಲಿಗೆ ವಿರುದ್ಧ ಲಿಂಗದವರು ಬಹಳ ಸುಲಭವಾಗಿ ಆಕರ್ಷಿತರಾಗುತ್ತಾರೆ. ಬಹುಶಃ ಯಾವುದೋ ಸೆಮಿನಾರ್, ಲೈಬ್ರರಿ ಅಥವಾ ಜ್ಞಾನ ವಿನಿಮಯವಾಗುವ ಜಾಗದಲ್ಲಿ ನಿಮಗೆ ಉತ್ತಮ ಸಂಗಾತಿ ಸಿಗಬಹುದು. ವಿವಾಹಿತರ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯವಿರುತ್ತದೆ. ಸಂಗಾತಿಯೊಂದಿಗೆ ಕುಳಿತು ಭವಿಷ್ಯದ ಆರ್ಥಿಕ ಯೋಜನೆಗಳನ್ನು ರೂಪಿಸುವಿರಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚರ್ಚಿಸುವಿರಿ. ನಿಮ್ಮ ಸಂಗಾತಿಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡುವುದು ಉತ್ತಮ. ವಿದ್ಯಾರ್ಥಿಗಳಿಗೆ ಇದು ನಿಜವಾಗಿಯೂ ಒಂದು ಸುವರ್ಣಯುಗ. ಬುಧನ ಅನುಗ್ರಹದಿಂದ ನಿಮ್ಮ ಗ್ರಹಣ ಶಕ್ತಿ ಮತ್ತು ಏಕಾಗ್ರತೆ ಚುರುಕಾಗುತ್ತದೆ. ಕಠಿಣವಾದ ವಿಷಯಗಳು ಸುಲಭವಾಗಿ ಅರ್ಥವಾಗುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಉದಾಹರಣೆಗೆ ಬ್ಯಾಂಕಿಂಗ್, ಸಿವಿಲ್ ಸರ್ವೀಸ್ ಅಥವಾ ಯಾವುದೇ ಸಂದರ್ಶನಗಳಲ್ಲಿ ಯಶಸ್ಸು ನಿಮ್ಮದಾಗಲಿದೆ. ವಿದೇಶದಲ್ಲಿ ವ್ಯಾಸಂಗ ಮಾಡುವ ನಿಮ್ಮ ಕನಸು ನನಸಾಗುವ ಸಮಯವಿದು. ಇಲ್ಲಿಯವರೆಗೂ ಎಲ್ಲವೂ ನಿಮ್ಮ ಬುದ್ಧಿವಂತಿಕೆಗೆ ಸಿಕ್ಕ ಜಯದಂತೆ ಕಾಣಿಸುತ್ತಿದೆ ಅಲ್ಲವೇ? ಯಶಸ್ಸು, ಹಣ, ಗೌರವ, ಸಂಬಂಧಗಳಲ್ಲಿ ಮಾಧುರ್ಯ ಎಲ್ಲವೂ ನಿಮ್ಮದಾಗಲಿದೆ. ಆದರೆ ನಾನು ಆರಂಭದಲ್ಲಿ ಹೇಳಿದ್ದೆ, ಈ ಬೆಳಕಿನ ಹಾದಿಯಲ್ಲಿ ಒಂದು ನೆರಳು ನಿಮ್ಮನ್ನು ಹಿಂಬಾಲಿಸಲಿದೆ.
ದಯವಿಟ್ಟು ಈಗ ನಾನು ಹೇಳುವುದನ್ನು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ಛಾಯಾಗ್ರಹ ರಾಹು ಮತ್ತು ಶನಿಯ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಅಜ್ಞಾತ ಶತ್ರುಗಳು ಮತ್ತು ಮಾನಸಿಕ ಗೊಂದಲ ಎಂಬ ದೊಡ್ಡ ಪರೀಕ್ಷೆ ಎದುರಾಗಲಿದೆ. ಮೊದಲನೆಯದಾಗಿ ಅಜ್ಞಾತ ಶತ್ರುಗಳು. ಕನ್ಯಾ ರಾಶಿಯವರಾದ ನೀವು ಸಾಮಾನ್ಯವಾಗಿ ನೇರವಾಗಿ ಮಾತನಾಡುವ ಸ್ವಭಾವದವರು. ಎಲ್ಲರ ಒಳಿತಿಗಾಗಿಯೇ ಮಾತನಾಡುತ್ತೀರಿ. ಆದರೆ ಈ ತಿಂಗಳು ನಿಮ್ಮ ಮಾತುಗಳನ್ನೇ ತಿರುಚಿ ನಿಮಗೆ ಕೆಟ್ಟ ಹೆಸರು ತರುವ ಪ್ರಯತ್ನಗಳು ನಡೆಯಬಹುದು. ದುರಂತವೆಂದರೆ ಇದನ್ನು ಮಾಡುವವರು ಬೇರೆ ಯಾರೋ ಅಲ್ಲ, ನಿಮ್ಮ ಜೊತೆಗೆ ಇರುವ ಸಹೋದ್ಯೋಗಿಗಳು ಅಥವಾ ನೀವು ನಂಬಿದ ಸ್ನೇಹಿತರೇ ಆಗಿರುವ ಸಾಧ್ಯತೆ ಇದೆ. ನಿಮ್ಮ ಬೆನ್ನ ಹಿಂದೆ ಅಪವಾದಗಳು ಕೇಳಿಬರಬಹುದು. ನಿಮ್ಮ ಒಳ್ಳೆಯ ಕೆಲಸದ ಕ್ರೆಡಿಟ್ ಅನ್ನು ಬೇರೆಯವರು ತೆಗೆದುಕೊಳ್ಳಬಹುದು. ಇದರಿಂದ ನೀವು ಮಾನಸಿಕವಾಗಿ ಬಹಳಷ್ಟು ನೊಂದುಕೊಳ್ಳುವಿರಿ. ನಾನು ಯಾರಿಗೂ ಕೆಟ್ಟದು ಬಯಸದಿದ್ದರೂ ನನಗೆ ಯಾಕೆ ಹೀಗೆ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡುತ್ತದೆ. ಎರಡನೆಯದಾಗಿ ಮಾನಸಿಕ ಗೊಂದಲ ಮತ್ತು ವಿಳಂಬ. ನೀವು ಅಂದುಕೊಂಡ ಕೆಲಸಗಳು ಸರಿಯಾದ ದಾರಿಯಲ್ಲೇ ಸಾಗುತ್ತಿರುತ್ತವೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಕೆಲಸ ಮುಗಿದಿರುತ್ತದೆ. ಆದರೆ ಶನಿಯ ಪ್ರಭಾವದಿಂದ ಕೊನೆಯ ಕ್ಷಣದಲ್ಲಿ, ಅಂತಿಮ ಹಂತದಲ್ಲಿ ವಿಳಂಬ ಅಥವಾ ಅಡೆತಡೆಗಳು ಉಂಟಾಗಬಹುದು. ಇದು ನಿಮ್ಮ ತಾಳ್ಮೆಯನ್ನು ಕೆಣಕುತ್ತದೆ, ಹತಾಶೆಯನ್ನು ಉಂಟುಮಾಡಬಹುದು. ಇಲ್ಲಿ ಇನ್ನೊಂದು ಅಪಾಯವಿದೆ. ನಿಮ್ಮ ಅತಿಯಾದ ವಿಶ್ಲೇಷಣಾತ್ಮಕ ಸ್ವಭಾವವೇ ನಿಮಗೆ ಶತ್ರುವಾಗಿ ಪರಿಣಮಿಸಬಹುದು. ಒಂದು ಚಿಕ್ಕ ಸಮಸ್ಯೆಯನ್ನು ನೀವು ದೊಡ್ಡದಾಗಿ ಭಾವಿಸಿ ಅದರ ಬಗ್ಗೆಯೇ ಹಗಲು ರಾತ್ರಿ ಯೋಚಿಸಿ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳಬಹುದು. ಇದು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಭಯಪಡಬೇಡಿ, ಪ್ರತಿಯೊಂದು ಪರೀಕ್ಷೆಗೂ ಒಂದು ಪರಿಹಾರದ ದಾರಿ ಇರುತ್ತದೆ. ಪ್ರತಿದಿನ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ನೂರೆಂಟು ಬಾರಿ ಜಪಿಸಿ. ಪ್ರತಿ ಬುಧವಾರ ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡಿ ಗರಿಕೆಯನ್ನು ಅರ್ಪಿಸಿ. ಗಣಪತಿಯು ನಿಮ್ಮ ಬುದ್ಧಿಗೆ ಚುರುಕು ನೀಡಿ ಎಲ್ಲ ಅಡೆತಡೆಗಳನ್ನು ಮತ್ತು ಶತ್ರುಗಳ ಪಿತೂರಿಯನ್ನು ನಾಶ ಮಾಡುತ್ತಾನೆ. ನಿಮ್ಮ ರಾಶ್ಯಾಧಿಪತಿ ಬುಧನು ವಿಷ್ಣುವಿನ ಸ್ವರೂಪ. ಪ್ರತಿ ಬುಧವಾರ ಅಥವಾ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನು ಕೇಳುವುದರಿಂದ ಅಥವಾ ಪಠಿಸುವುದರಿಂದ ನಿಮ್ಮ ಮಾತಿಗೆ ಶಕ್ತಿ ಬರುತ್ತದೆ ಮತ್ತು ನಿಮ್ಮ ಸುತ್ತ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುತ್ತದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ತಿಂಗಳು ನಿಮ್ಮ ಅಸ್ತ್ರವೂ ಮಾತೆ, ಶಸ್ತ್ರವೂ ಮಾತೆ. ಆದ್ದರಿಂದ ಯಾರೊಂದಿಗೂ ಮಾತನಾಡುವ ಮುನ್ನ ಎರಡು ಬಾರಿ ಯೋಚಿಸಿ. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಹಾಗಾದರೆ ಕನ್ಯಾ ರಾಶಿಯವರೇ, ಸೆಪ್ಟೆಂಬರ್ ತಿಂಗಳು ನಿಮ್ಮ ಬುದ್ಧಿಶಕ್ತಿಯ ಪರೀಕ್ಷೆಯಾಗಿದೆ. ಒಂದು ಕಡೆ ನಿಮ್ಮ ಜ್ಞಾನವೇ ನಿಮಗೆ ಯಶಸ್ಸಿನ ಶಿಖರವನ್ನೇರಿಸಿದರೆ, ಇನ್ನೊಂದು ಕಡೆ ಅದೇ ಜ್ಞಾನದಿಂದ ಉಂಟಾಗಬಹುದಾದ ಸಂಘರ್ಷ ಮತ್ತು ಗೊಂದಲಗಳ ಸವಾಲಿದೆ. ನೀವು ಜ್ಞಾನಿಗಳು, ವಿವೇಕಿಗಳು. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ ತಾಳ್ಮೆ ಮತ್ತು ಜಾಗರೂಕತೆಯಿಂದ ಮುನ್ನಡೆದರೆ ನೀವು ಈ ಮಾಯೆಯ ಬಲೆಯನ್ನು ಭೇದಿಸಿ ಯಶಸ್ಸಿನ ಸೂರ್ಯನನ್ನು ಮುಟ್ಟುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.